ಧೂಪಂ ಸಮರ್ಪಿತಂ ಧೂಪಂ ಪ್ರಜ್ವಾಲ್ಯ. ನನ್ನ ಹೆಸರು ಬಂದು ರವಿ ದೀಕ್ಷಿತ್, ಜಡಿಗೇನಹಳ್ಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇದು ಬಂದು ಸಪ್ತ ಮಾತೃಕೆಯರ ಮೂಲ ಉದ್ಭವ ಸ್ಥಳ. ಈ ದೇವರು ಬಂದು ಸಪ್ತ ಮಾತೃ ಅಂದ್ರೆ ಸಪ್ಲಮ್ಮ, ಮಾರಮ್ಮ, ಪಟಾಲಮ್ಮ, ಭೂಪತ್ತಮ್ಮ, ಎಲ್ಲಮ್ಮ, ಕರಗದಮ್ಮ, ಸವೇರಮ್ಮ ಅಂತ ಏಳು ಜನ ಗ್ರಾಮ ದೇವತೆಗಳು. ನಮ್ಮ ಸಂಸ್ಕೃತ ಬಂದಾಗ ಬ್ರಾಹ್ಮಣಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರ, ಇಂದ್ರಾಣಿ, ಚಾಮುಂಡಿ ಅಂತ ಸಪ್ತ ಮಾತೃಕೆಗಳನ್ನ ಕರೀತಾರೆ. ಇಲ್ಲಿ ಎದುರುಗಡೆ ಬಂದು ಜಡೆ ಮುನೇಶ್ವರ ಸ್ವಾಮಿ ಇದೆ. ಇವ್ರು ಏಳು ಜನ ಅಕ್ಕ ತಂಗಿರು ಇಲ್ಲಿಂದ ಹೋಗ್ಬೇಕು ಅಂದ್ರೆ ಈ ಮುನೇಶ್ವರ ಸ್ವಾಮಿನ ಆಜ್ಞೆ ಕೇಳ್ಕೊಂಡು ಇವ್ರು ಏಳು ಜನ ಅಕ್ಕ ತಂಗಿರು ಸಂಚಾರಣ. ಈ ದೇವರು ಬಂದು ಸೋಲೂರು ಬಂದು ಏಮಂದು ಹುಟ್ಟಿದ ಮನೆ, ಅರಡೂರು ಬಂದು ಅಣ್ಣನ ಮನೆ, ಮದುವೆ ಮಾಡ್ಕೊಟ್ಟಿರ್ ಬಂದು ಜಡಿಗೇಣಿ ಗ್ರಾಮಕ್ಕೆ. ಈ ಮೂರರಲ್ಲಿರುವಂತ ಏಳು ಜನ ಅಕ್ಕ ತಂಗಿರು ಆಗಿನ ಕಾಲದಲ್ಲಿ ಈ ದೇವತೆಗಳು ಈ ಕಲ್ಲಿನ ರೂಪದಲ್ಲಿ ಬಂದು ಉದ್ಭವ ಆಗಿರುವಂತಹ ದೇವತೆಗಳು. ಈ ದೇವತೆಗಳು ಉದ್ಭವ ಆದಾಗ ಆಗಿನ ಕಾಲದಲ್ಲಿ ಇಲ್ಲಿ ಎರಡನೇ ಮಕ್ಕಳಿ ಚಂದ್ರಾಪುರ ಅಂತ ಎರಡು ಗ್ರಾಮಗಳಿರುತ್ತೆ. ಎರಡು ಗ್ರಾಮಗಳವರು ದನ ಕರುಗಳು ಮೇಯಿಸ್ಬೇಕಾದ್ರೆ ಮೊದಲು ಈ ದೇವತೆಗಳು ಸಿಕ್ಕಿದಾಗ ಅವ್ರ ಹಸುಗುಡಿ ಹಾಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ಈ ಪೂಜೆ ಮಾಡ್ಬೇಕಾದ್ರೆ ಇವರುಗಳಲ್ಲಿ ದನ ಕರುಗಳಿಗೆಲ್ಲ ಕಾಯಿಲೆ ಬಂದು ಕಾಲ್ರ, ಈ ಪ್ಲೇಗ್ ರೋಗಗಳು ಬಂದು ಜನಗಳು ವಲಸೆ ಹೋಗ್ಬೇಕಾದ್ರೆ ಜಡಿಗೆನಹಳ್ಳಿನಲ್ಲಿ ಜಡೆ ಸ್ವಾಮಿಗಳು ಅಂತ ವಾಸ ಆಗಿರ್ತಾರೆ. ಅವ್ರು ಆಗಿನ ಕಾಲದಲ್ಲಿ ಇಲ್ಲಿ ಎತ್ತಿನ ಗಾಡಿನಲ್ಲಿ ಕಲ್ಲಿನ ಚಪ್ಪಡಿ ಇಡಿಸಿ ಈ ಮಕ್ವಾಡಗಳನ್ನ ಮಾಡಿಸ್ಕೊಂಡು ಇಲ್ಲಿ ಒಂದು ತಿಂಗಳು ಜಾತ್ರೆ ಮಾಡ್ತಾ ಇರ್ತಾರೆ. ಅದೇ ತರ ನಾವು ಇಲ್ಲಿ ಪ್ರತಿ ವರ್ಷ ಯುಗಾದಿಗೆ ಜಾತ್ರೆ ಆಗುತ್ತೆ. ಈ ದೇವ್ರದ್ದು ಹೊಸದ ಮೂರ್ತಿ ಬಂದು ಜಡಿಗೆಣೆ ಗ್ರಾಮದಲ್ಲಿ ಇರುತ್ತೆ. ಭೂಪತಮ್ಮ ಮತ್ತೆ ಮಗನ್ನ ಸಿಡೀರಣ್ಣು ಮತ್ತೆ ಎಲ್ಲಮ್ಮನ ಅಂದ್ಬಿಟ್ಟು ಈ ಎರಡು ಮೆರವಣಿಗೆ ದೇವರು ಜಡಿಗೆಣೆ ಗ್ರಾಮದಲ್ಲಿ ಇರುತ್ತೆ. ಈ ದೇವತೆಗಳನ್ನ ಮೆರವಣಿಗೆ ದೇವ್ರನ್ನ ಯುಗಾದಿ ಹಬ್ಬದ ದಿನ ಜಡಿಗೆಣೆಯಲ್ಲಿ ಮೊದಲು ಈ ದೇವ್ರದ್ದು ಗಂಡನ ಮನೆ ಹತ್ರ ಪ್ರಥಮ ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಈ ದೇವತೆಗಳನ್ನ ಜಡಿಗೆಣೆ ಗ್ರಾಮದಿಂದ ಈ ದೇವಸ್ಥಾನಕ್ಕೆ ಎತ್ಕೊಂಡ್ಬಂದು ಕೊಡ್ತೀವಿ, ನಿಲ್ಲಿಸ್ತಾರೆ. ನಿಲ್ಲಿಸಿ ಈ ದೇವಸ್ಥಾನಕ್ಕೆ ಪ್ರತಿನಿತ್ಯ ಅಭಿಷೇಕ, ಅನ್ನದಾನ ಪೂಜೆ ಆಗುತ್ತೆ. ಐದು ದಿನಕ್ಕೆ ಬ್ರಾಹ್ಮಣ ದೀಪಗಳಾಗುತ್ತೆ. ಆದ್ಮೇಲೆ ಎರಡು ದಿನಕ್ಕೆ ಜಡಿಗೆನಹಳ್ಳಿ ಊರು, ಅರಳೂರು, ಸೋಲೂರು ಮತ್ತೆ ಈ ದೇವಸ್ಥಾನಕ್ಕೆ ಯಾರ್ಯಾರು ಹರಕೆ ಮಾಡ್ಕೊಂಡಿರ್ತಾರೆ ಭಕ್ತಾದಿಗಳೆಲ್ಲ ದೀಪಗಳು ಮಾಡ್ಕೊಂಡ್ ಬರ್ತಾರೆ. ಈ ದೀಪಗಳು ಮಾಡಿಲ್ಲ, ಪೂಜೆ ಸಾಮಾನು ತಗೊಂಬಂದು ಈ ದೇವಸ್ಥಾನಕ್ಕೆ ಪೂಜೆ ಮಾಡಿಸಿಲ್ಲ ಅಂದ್ರೆ ಈ ದೇವರು ಮೆರವಣಿಗೆಗೆ ಹೋದಾಗ ಆಯಾ ಗ್ರಾಮಕ್ಕೆ ಈ ದೇವತೆಗಳು ಎಳ್ಕೊಂಡು ಹೋಗುತ್ತೆ. ಈ ಶ್ರೀರಾಮನವಮಿ ಆಗಿ ಎರಡು ದಿನಕ್ಕೆ ಇಲ್ಲಿ ಒಂದ್ ವರ್ಷದಿಂದ ಐದು ವರ್ಷದ ಮಕ್ಕಳನ್ನ ತೊಟ್ಲಲ್ಲಿ ಸಿಡಿ ಹುಟ್ಲು ಅಂತ ಮಾಡ್ತಾರೆ ಮಕ್ಳಿರೋರ್ಗೆ. ಮಕ್ಳಿರೋರು ಇಲ್ಲಿ ಒಂದೊಂದು ಹಾರ ತಗೊಂಬಂದು ಮಕ್ಕಳನ್ನ ತೊಟ್ಲಲ್ಲಿ ಏನಾದ್ರು ಕೊಡ್ಸ್ಕೊಂಡ್ರೆ ಮಕ್ಕಳಿಗೆ ರಾವದೋಷ, ಕುಜದೋಷ, ಬಾಲಗ್ರಹ ಇರ್ಲಿ, ಚಂಡಿ ಇರ್ಲಿ, ಏನೇ ಒಂದು ಕಾಯಿಲೆ ಇದ್ರೆ ಈ ದೇವತೆಗಳ ಮಕ್ಕಳನ್ನ ಮೂರು ವರ್ಷ ಕಾಪಾಡ್ಕೊಂಡ್ ಬರ್ತಾರೆ. ಈ ಪಲ್ಪರಿಗಳು ಅಂತ ಹೇಳ್ತಾರೆ. ಅವ್ರು ಬಂದು ನಮ್ ಕಡೆ ಅರಳು ಬೀಜ, ಎಳ್ಳೆಣ್ಣೆ, ಪಚ್ಚೆ ಸಾಮಾನು, ಅನ್ನ ಮೊಸರು ಒಂದು ಟವಲ್ ತಗೊಂಬಂದು ಇಲ್ಲಿ ಮುನೇಶ್ವರನ ಸ್ವಾಮಿಗೆ ಅರ್ಕೆ ಮಾಡ್ಕೊಂಡು ಇದನ್ನೆಲ್ಲ ಇಟ್ಟು ಪೂಜೆ ಮಾಡಿದ್ರೆ ಪಲ್ಪರಿ ಎಲ್ಲ ಅದಾಗದೇ ಹೊಟ್ಟೋಗುತ್ತೆ. ಹಿಂದೆ ಆಗಿನ ಕಾಲದಲ್ಲಿ ನಮ್ಮ ಮುತ್ತಾತನವರು ಈ ಮಕ್ವಾಡಗಳು ಮೆರವಣಿಗೆ ದೇವರೆಲ್ಲ ಎತ್ಕೊಂಡು ಜಡಿಗಣೆ ಗ್ರಾಮಕ್ಕೆ ನಡ್ಕೊಂಡು ಹೋಗಿರ್ತಾರೆ. ಈ ನಡ್ಕೊಂಡು ಹೋದಾಗ ಇವರಿಗೆ ಬಿಳಿ ತಟ್ಟೆ ಗಂಟೆ ಬಿಟ್ಬಿಟ್ಟು ಬಂದಿರೋದು ಜ್ಞಾಪಕ ಬರುತ್ತೆ. ಅವಾಗ ನಮ್ಮ ಮುತ್ತಾತನವರು ಇಲ್ಲಿ ವಾಪಸ್ ಬರೋ ಒಳಗಡೆ ಇವ್ರು ಏಳು ಜನ ಅಕ್ಕ ತಂಗಿರು ಮುನೇಶ್ವರನ್ನೆಲ್ಲ ಸೇರಿ ಇಲ್ಲಿ ಕುತ್ಕೊಂಡು ಊಟ ಮಾಡೋ ದೃಶ್ಯ ನಮ್ಮ ಮುತ್ತಾತನವ್ರಿಗೆ ಕಾಣಿಸುತ್ತೆ.
ಆವಾಗ ನಮ್ಮ ಮುತ್ತಾತ್ಮರು ದಿಗ್ಲಿಗೆ ಈಚೆ ಕಡೆ ನಿಂತ್ಕೊಂಡಿದ್ದಾಗ ಈ ದೇವತೆಗಳು ಕರೆದು ಜೊತೆನಲ್ಲಿ ಕುಡ್ಸ್ಕೊಂಡು ಇದೇ ಪ್ರಸಾದ ತಿನ್ಬಿಟ್ಟು ಏಳು ಜನ ಅಕ್ಕ ತಂಗಿರು ಕೊಡ್ತಾರೆ. ಈ ಜಡಗೇಳೆ ಗ್ರಾಮದಲ್ಲಿ ಮೆರವಣಿಗೆ ದೇವ್ರ ಎತ್ಕೊಂಡು ಉತ್ಸವದ ಮೂರ್ತಿನ ಎತ್ಕೊಂಡು ನಿಲ್ಸ್ಕೊಂಡು ಭಕ್ತಾದಿಗಳೆಲ್ಲ ಜಡಗೇಳೆ ಗ್ರಾಮದಲ್ಲಿ ಕಾಯ್ತಾ ಇರ್ತಾರೆ. ಆವಾಗ ನಮ್ಮ ಮುತ್ತಾತ್ಮರು ಇಲ್ಲಿ ಬೆಳ್ಳಿ ತಟ್ಟೆ ಗಂಟೆ ಎತ್ಕೊಂಡೋಗ್ಬೇಕಾದ್ರೆ ಯಾರೋ ಕಿತ್ಕೊಂಡ್ರೆ ಈ ಕಳ್ತನ ಅಪವಾದ ನನ್ನ ಮೇಲೆ ಬರುತ್ತೆ ಅಂತ ಈ ದೇವತೆಗಳ ಹತ್ರ ಹೇಳಿದಾಗ ನಮ್ಮ ಮುತ್ತಾತನ್ನ ಯಮ್ನ ಇಲ್ಲಿಂದ ಜಡಗೇಳೆ ಗ್ರಾಮಕ್ಕೆ ಮೂರು ಹೆಜ್ಜೆಗೆ ಬಿಟ್ಬಿಟ್ಟು ಬಂದಿದ್ದಾರೆ. ಈ ಮೊದಲನೇ ಪಾದ ಬಂದು ಈ ಮೆಟ್ಲು ಮುಂದೆ ಇರೋದು ಮೊದಲನೇ ಹೆಜ್ಜೆ ಸಿಗುತ್ತೆ. ಎರಡನೇ ಹೆಜ್ಜೆ ಬಂದು ಕೆಳಗಡೆ ಹುಣಸೆ ತೋಪು ಮಧ್ಯದಲ್ಲಿ ಸಿಗುತ್ತೆ. ಮೂರನೇ ಹೆಜ್ಜೆ ಬಂದು ಜಡಗೇಳೆ ಗ್ರಾಮದಲ್ಲಿ ಸಿಗುತ್ತೆ. ಈ ಮೂರು ಹೆಜ್ಜೆಗೆ ಬಿಟ್ಟು ನೀನ್ ನನ್ನ ಹತ್ರ ಮಾತಾಡಿರೋದೇ ಆಗ್ಲಿ ನೋಡಿರೋದೇ ಆಗ್ಲಿ ಈ ತರ ನಡೀತೆ ಅಂತ ಯಾರಿಗೆ ಹೇಳಿದ್ರೆ ನೀನ್ ತಲೆ ಹೊಡೆದು ನೂರ ಒಂದು ಆಗುತ್ತೆ ಅಂತ ನಮ್ಮ ಮುತ್ತಾತ್ನವ್ರಿಗೆ ಇವ್ರು ಏಳು ಜನ ಅಕ್ಕ ತಂಗಿರು ವಾಗ್ದಾನ ಮಾಡಿರ್ತಾರೆ. ಅದೇ ಪ್ರಕಾರ ನಮ್ಮ ಮುತ್ತಾತ್ನವ್ರು ವಹಿಸಿದ್ದು ಮಾಡ್ಕೊಂಬಂದು ಸಾಯೋ ಟೈಮಲ್ಲಿ ಹೇಳಿದಾಗ ತಲೆ ಹೊಡೆದು ನೂರ ಒಂದು ಆಗಿರುತ್ತೆ. ಅವತ್ತಿಂದ ಇವತ್ತವರೆಗೂ ಇಲ್ಲಿ ಜಾತ್ರೆ ಆಗಿ ದಿವಸ ರಾತ್ರಿ ಬೆಟ್ಟದ ಮೇಲೆ ನಾವು ಏಳು ಗಂಟೆ ಮೇಲೆ ಯಾರನ್ನೂ ಬಿಡಲ್ಲ. ಇವತ್ತು ಅದೇ ತರ ಜಾತ್ರೆ ಮುಗಿಸ್ಕೊಂಡು ಇವ್ರು ಏಳು ಜನಕ್ಕೆ ತೆರೆ ಬಟ್ಟೆ ಹಾಕಿ ಬಾಳೆ ಎಲೆ ಮೇಲೆ ನೈವೇದ್ಯ ಮಾಡಿಟ್ಟು ಮಾರನೇ ದಿವಸ ಬೆಳಗ್ಗೆ ಬಂದ್ರೆ ಬಾಳೆ ಎಲೆ ಮೇಲೆ ಏನೂ ಇರಲ್ಲ. ಈ ದೇವಸ್ಥಾನಕ್ಕೆ ಯಾರೇ ನಡ್ಕೊಂಬಂದ್ರೆ ಅಂದ್ರೆ ಕೈ ಕಾಲೆಲ್ಲ ಅರ್ಶಿನ ಬರುತ್ತೆ. ಪೂಜೆ ಸಾಮಾನು ತಗೊಂಡು ಈ ದೇವತೆಗಳ ತಿಳ್ಕೊಂಡು ತಿಳ್ಕೊಂಡು ಒಂದೇ ಮನಸ್ಸಿನ ಬಂದ್ರೆ ಅರ್ಶಿನ ಕಾಣಿಸುತ್ತೆ. ಮೇಲೆ ಬಂದಾಗ ಅರ್ಶಿನ ಇರಲ್ಲ. ಈ ದೇವ್ರುಗಳು ಬರ್ಬೇಕಾದ್ರೆ ಜಡೆ ಮುನೇಶ್ವರ ಫಸ್ಟ್ ಜಡಗಿಣಲ್ಲಿ ಸಿಗುತ್ತೆ, ಆಮೇಲೆ ಕಾಲಭೈರೇಶ್ವರ, ಮತ್ತೆ ಇವ್ರು ಏಳು ಜನ ಅಕ್ಕ ತಂಗಿರ ಅವರ ಸ್ಥಳದಿಂದ ಇದೇ ಸ್ಥಳಕ್ಕೆ ಬರ್ತಾರೆ. ಇಲ್ಲಿ ವಿಶೇಷ ದಿನಗಳು ಬಂದು ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಪೂರ್ಣಿಮೆ. ಅಕಸ್ಮಾತ್ ಇಲ್ಲಿ ಭಕ್ತಾದಿಗಳೇನೇ ಒಂದು ಅರ್ಕೆ ಮಾಡ್ಕೊಂಡು ಅರ್ಶಿನ ಬಟ್ಟೆ ಮಾಡಿ ಮೂರ್ ತರ ಧಾನ್ಯ ಹಾಕ್ಬಿಟ್ಟು ಅವ್ರ ಮನೆಯಿಂದ ಅರ್ಕೆ ಕಟ್ಕೊಂಡು ಇಲ್ಲಿ ಬಂದು ಎರಡು ತರ ಬಿಡಿ ಹೂವು ತಗೊಂಡ್ಬಂದು ದೇವತೆಗಳಿಗೆ ಪೂಜೆ ಸಾಮಾನು ತಗೊಂಬಂದು ಇಲ್ಲಿ ಹೂವು ಕೇಳ್ಬೋದು. ಅವರು ಅರ್ಕೆ ಆದ್ಮೇಲೆ ಬೇಕಂದ್ರೆ ಇಲ್ಲಿ ದೇವರಿಗೆ ಅಭಿಷೇಕ, ಮಡ್ಲಕ್ಕಿ, ಸೀರೆ ಕೊಡ್ಬೋದು. ಇಲ್ಲ ಬಲಿ ಕೊಡಾಗಿದ್ರೆ ಬಲಿ ಏನು ಕೊಡ್ಬೋದು ಅವ್ರವ್ರ ಭಕ್ತಿ. ಬಂದು ವಿಳಾಸ ಬಂದು ಜಡಗೇಣೆ ಗ್ರಾಮಕ್ಕೆ ಸೇರುತ್ತೆ. ಇಲ್ಲ ಅಡ್ಲೂರ್ ಗೇಟ್ ಇಂದ ಬಂದ್ರು ನಿಮ್ಗೆ ನಮ್ಗೆ ಸಪ್ತಮಾತೆಯರ ದೇವಾಲಯ ಅಂತ ಬೋರ್ಡ್ ಹಾಕಿದ್ದಾರೆ, ಬೋರ್ಡ್ ಕಡೆಯಿಂದ ಬರ್ಬೋದು.